ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫರಿಬದ್.
ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಫುಲ್ ನಶೆಯಲ್ಲಿ ತೇಲಾಟ. ಮದ್ಯದ ಅಮಲಿನಲ್ಲಿ ತೇಲಾಡಲು ಪೊಲೀಸರೇ ರಕ್ಷಣೆ ನೀಡಿದ ಘಟನೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿನಂದನಾ ಕಾರ್ಯಕ್ರಮದಲ್ಲಿ ನಡೆದಿದೆ. ಭಾನುವಾರ ಬೆಂಗಳೂರು ಗ್ರಾಮಾಂತರದ ಬಾವಿಕೆರೆ ಗ್ರಾಮದ ಜಮೀನು ಒಂದರಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಷ್ಟೊಂದು ಮಂದಿ ಏಕಕಾಲದಲ್ಲಿ ಮದ್ಯ ಸೇವಿಸುವಾಗ ಪೊಲೀಸರು ಕೂಡ ಮೂಕ ಪ್ರೇಕ್ಷಕರಾಗಿ ನಿಂತು ನೋಡುತ್ತಿದ್ರು. ಇನ್ನು ನಶೆ ಏರಿಸಿಕೊಂಡು ಓಲಾಡುತ್ತಿರುವ ಕೆಲವರನ್ನು ಪೊಲೀಸರೇ ಸಂಭಾಳಿಸುತ್ತಿದ್ದ ದೃಶ್ಯ ಕಂಡುಬಂದವು.